ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Ram YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ನ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, ರೇಷನ್ ಕಾರ್ಡ್ನ ತಿದ್ದುಪಡಿಯ ಬಗ್ಗೆನಾ ಅಥವಾ ಹೊಸ ರೇಷನ್ ಕಾರ್ಡ್ನ ಬಗ್ಗೆನಾ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮುಂದೆ ತಿಳಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಟ್ಟು ನಿಮ್ಮ ಪ್ರೋತ್ಸಾಹ ನನಗೆ ನೀಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಏನಪ್ಪ ಅಂತಂದರೆ ಇವಾಗ ಎಲ್ಲರೂ ಕೂಡ ಹೊಸ ರೇಷನ್ ಕಾರ್ಡಿಗಾಗಿ ಕಾಯ್ತಾ ಇದ್ದಾರೆ. ಸೊ ಹೊಸ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ, ಅವಾಗ ಬಿಡ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ಹೊಸ ರೇಷನ್ ಕಾರ್ಡ್ನ ಇನ್ನೂ ತನಕ ಬಿಡ್ತಾನಿಲ್ಲ ಅಂತ ಹೇಳ್ಬೋದು. ಬಿಡ್ತಾರೆ, ಒಂದು ತಾಸು 2 ತಾಸು ಬಿಡ್ತಾರೆ, ಅದರ ಸರ್ವರ್ ಇಲ್ಲ ಅದಿಲ್ಲ ಅಂತ ಪ್ರಾಬ್ಲಮ್ ಆಗಿಬಿಟ್ಟು ಏನಾಗುತ್ತೆ, ಹೊಸ ರೇಷನ್ ಕಾರ್ಡ್ನ ಇನ್ನೂ ಕೂಡ ಅರ್ಜಿ ಕರಿತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅವ್ರು ಏನು ಹೇಳಿದ್ರು ಅಂತಂದರೆ, ಮಾರ್ಚ್ 31ರೊಳಗಾಗಿ ನಾವು ಈಗಾಗಲೇ ಯಾರೆಲ್ಲ ಅರ್ಜಿನ ಹಾಕಿದ್ರು ಸೊ ಅವರ ರೇಷನ್ ಕಾರ್ಡ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಏಪ್ರಿಲ್ 1ರಿಂದ ಏನು ಮಾಡ್ತೀವಿ ನಾವು, ಈ ಹೋದ ಏಪ್ರಿಲ್ 1ರಿಂದ ಏನು ಮಾಡ್ತೀವಿ, ಹೊಸ ರೇಷನ್ ಕಾರ್ಡನ್ನ ಅರ್ಜಿನ ಕರಿತೀವಿ ಅಂತ ಹೇಳಿದ್ರು. ಅದು 24x7 ನಾವು ಓಪನ್ ಆಗಿರ್ತೀವಿ ಅಂತ ಹೇಳಿದರು. ಸೊ ಆ ರೀತಿ ಮಾಡೋ ಅಷ್ಟರಲ್ಲಿ ಏನಾಗಿದೆ, ಎಲೆಕ್ಷನ್ ಕೂಡ ಬಂತು. ಸೊ ಎಲೆಕ್ಷನ್ ಆದಮೇಲೆ ಇಡ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಎಲೆಕ್ಷನ್ ಕೂಡ ಆಯಿತು, ರಿಸಲ್ಟ್ ಕೂಡ ಬಂತು. ಆದರೂ ಕೂಡ ಇನ್ನೂ ಕೂಡ ಹೊಸ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಕರಿತಾ ಇಲ್ಲ. ಸೊ ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಅಂತ ನಮಗೂ ಕೂಡ ಗೊತ್ತಿಲ್ಲ. ತುಂಬ ಜನರು ಏನು ಮಾಡ್ತಾ ಇದ್ದಾರೆ ಅಂತ ಈ ಹೊಸ ರೇಷನ್ ಕಾರ್ಡ್ಗೆ ಕಾಯ್ತಾ ಇದ್ದಾರೆ. ತಿದ್ದುಪಡಿ ಮಾಡಿಸ್ಕೋದಾಗಿರ್ಬೋದು, ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು, ಅಥವಾ ಹೆಸರನ್ನು ಸೇರಿಸೋದಾಗಿರ್ಬೋದು, ಯಾವುದು ಕೂಡ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ತುಂಬ ಜನ ಇನ್ನೂ ಕೂಡ ರೇಷನ್ ಕಾರ್ಡ್ನ ಮಾಡಿಸಿಲ್ಲ. ಸೊ ಎಲ್ಲರೂ ವೇಟಿಂಗಲ್ಲಿದ್ದಾರೆ. ಆದರೂ ಕೂಡ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಬೇಗ ಒಂದು ಡಿಸಿಷನ್ ತೊಗೊಂಡ್ರೆ ಒಳ್ಳೇದಾಗುತ್ತೆ. ಈಗಾಗಲೇ ಹಾಕಿರುವಂಥ ಫಾರ್ಮ್ಗಳ ರೇಷನ್ ಕಾರ್ಡ್ ಕೂಡ ಇನ್ನೂ ಕೂಡ ಬರ್ತಾ ಇಲ್ಲ. 31ರೊಳಗಾಗಿ, ಮಾರ್ಚ್ 31ರೊಳಗಾಗಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ತನಕ ಅದ್ರ ಬಗ್ಗೆ ಮಾತನಾಡ್ತಿಲ್ಲ. ಮೊನ್ನೆ ಹೇಳಿದ್ರು 6 ತಾರೀಕು, ಜೂನ್ 6 ತಾರೀಕಾಗಿ ಓಪನ್ ಮಾಡ್ತೀವಿ ಅಂತ. ಬಟ್ ಅವಾಗ ಕೂಡ ಹೊಸ ರೇಷನ್ ಕಾರ್ಡ್ದ ಅಪ್ಲಿಕೇಶನ್ ಓಪನ್ ಆಗಲಿಲ್ಲ. ಸೊ 2 ದಿನ ಬಿಟ್ಟು ಓಪನ್ ಮಾಡ್ತೀವಿ, 3 ದಿನ ಬಿಟ್ಟು ಓಪನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಖರೆ ರೇಷನ್ ಕಾರ್ಡ್ನ ಇನ್ನೂ ಕೂಡ ಓಪನ್ ಮಾಡ್ತಾ ಇಲ್ಲ. ಯಾಕೆ ಈ ರೀತಿ ಮಾಡ್ತಾರೆ ಅಂತ ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಸರಿಯಾದ ಮಾಹಿತಿನ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಏನಾದರೂ ಇದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಅವರು ಕೊಟ್ಟರೆ ಅದ್ರ ಬಗ್ಗೆ ನಾವು ವಿಡಿಯೋನ ಮಾಡಿ ಹಾಕ್ತೀವಿ. ಏನಪ್ಪ ಅಂತಂದರೆ, ಇವಾಗ ಹೊಸ ರೇಷನ್ ಕಾರ್ಡನ್ನು ನಾವು ಕೊಡಬೇಕಂತಂದರೆ ಹಳೆಯ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ರೇಷನ್ ಕಾರ್ಡನ್ನ ಯೂಸ್ ಮಾಡ್ತಾ ಇದ್ದಾರೋ ಅಥವಾ ಯಾರೆಲ್ಲ ಇಲ್ಲಿಗಲ್ ಆಗಿ ಅಂತಂದರೆ ಯಾರು ರೇಷನ್ ಕಾರ್ಡ್ಗೆ ಅರ್ಹರಲ್ಲೋ ಅವರು ಯಾರೆಲ್ಲ ರೇಷನ್ ಕಾರ್ಡನ್ನ ಮಾಡ್ಕೊಂಡಿದ್ದಾರೋ ಅಂಥವ್ರ ರೇಷನ್ ಕಾರ್ಡನ್ನು ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಆದ ನಂತರ ಏನಾಗ್ತೀವಿ ನಾವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕೋದಕ್ಕೆ ಕೊಡ್ತೀವಿ ಅಂತ ಅವ್ರು ಹೇಳಿದರು. ಬಟ್ ಅದು ಕೆಲಸ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಎಷ್ಟು ರೇಷನ್ ಕಾರ್ಡ್ ಇದೆ ಅನ್ನೋ ಗೊತ್ತಿಲ್ಲ. ಸೊ ಅರ್ಧದಷ್ಟು ರೇಷನ್ ಕಾರ್ಡ್ ನಾವು ಈಗಾಗಲೇ ಕ್ಯಾನ್ಸಲ್ನ ಮಾಡಿದ್ದೀವಿ. ಸೊ ಇನ್ನೂ ಕೆಲವು ರೇಷನ್ ಕಾರ್ಡ್ಗಳಿದ್ದಾವೆ. ಸೊ ಅವ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ನಾವೇನು ಮಾಡ್ತೀವಿ, ಅರ್ಜಿನ ಕರಿತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಯಾವುದೇ ರೀತಿಯಾದಂಥ ಅರ್ಜಿಗಳನ್ನ ಕರಿತಾ ಇಲ್ಲ. ಕರಿತೀನಿ ಅಂತ ಹೇಳ್ತಾರೆ, ಬಟ್ ಒಂದು ತಾಸು 2 ತಾಸಲ್ಲಿ ಯಾರು ತಾನೇ ಆಗಿತ್ತ ಹೋಗಿ ಅಪ್ಲಿಕೇಶನ್ ಹಾಕೋಕ್ಕಾಗುತ್ತೆ ಹೇಳಿ? ಸೊ ಒಂದು ಡೇಟ್ನ ಕೊಡ್ತಾರೆ, ಆ ಡೇಟ್ಗೆ ಅಪ್ಲಿಕೇಶನ್ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಅಂಥ ಒಂದು ದಿನ ಡೇಟ್ ನಂಬ್ಕೊಂಡು ಕೆಲವರು ಕೆಲಸನ ರಜೆ ಮಾಡಿಬಿಟ್ಟು ಬಂದಿರ್ತಾರೆ. ಆದರೂ ಕೂಡ ಈ ಕಡೆ ಕೆಲಸ ಕೂಡ ಆಗಲ್ಲ, ಈ ಕಡೆ ಅವರು ರಜೆ ಹಾಕಿದ್ದು ಕೂಡ ವೇಸ್ಟ್ ಆಗುತ್ತೆ. ಈ ರೀತಿ ತೊಂದರೆಗಳು ತುಂಬ ಜನರಿಗೆ ಆಗ್ತಾ ಇದ್ದಾವೆ. ಸರ್ಕಾರಕ್ಕೆ ಏನು ಹೇಳೋದಪ್ಪ ಅಂತಂದರೆ, ಆದಷ್ಟು ಬೇಗ ಹೊಸ ರೇಷನ್ ಕಾರ್ಡ್ನ ಅಪ್ಲಿಕೇಶನನ್ನು ಓಪನ್ ಮಾಡಿ ಅಂತ ನಾನು ಕೇಳ್ಕೊತಾ ಇರೋದು. ಯಾಕಂದರೆ ತುಂಬ ಜನ ಇನ್ನೂ ರೇಷನ್ ಕಾರ್ಡ್ನ ಮಾಡಿಸಿಲ್ಲ, ಮಾಡಿಸ್ಬೇಕಂತ ಇದ್ದಾರೆ. ಮತ್ತು ಹೆಸರು ತಿದ್ದುಪಡಿ ಈ ರೀತಿ ಕೂಡ ತುಂಬ ಜನ ಮಾಡೋರಿದ್ದಾರೆ. ಸೊ ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿ ನೀವು ಮಾಡಿಕೊಡಿ ಅಂತ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾವಾಗ ಓಪನ್ ಆಗುತ್ತೆ ಯಾವಾಗ ಹೋಗ್ಬಿಟ್ಟು ನೀವು ರೇಷನ್ ಕಾರ್ಡ್ನ ಮಾಡ್ಕೊಳ್ಳಿ. ಅಧಿಕೃತವಾಗಿ ಇನ್ನೂ ಕೂಡ ಈ ದಿನಾನೇ ಓಪನ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇಲ್ಲ, ಹೇಳಿದ್ರು ಕೂಡ ಆ ದಿನ ಓಪನ್ ಆಗ್ತಾ ಇಲ್ಲ. ಸೊ ಈ ರೀತಿ ತೊಂದರೆ ಆಗ್ತಾ ಇರೋದ್ರಿಂದ ಯಾರಿಗಾದರೂ ಗೊತ್ತಿದ್ದರೆ ಅಥವಾ ಯಾರು ನಿಮ್ಮ ಹತ್ತಿರ ಯಾರಾದರೂ ನಿಮ್ಗೆ ಹೇಳಿದ್ರೆ ಬೇಗ ಹೋಗಿ ನೀವು ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳಿ. ನಮಗೇನಾದರೂ ಆ ರೀತಿ ಮಾಹಿತಿ ಬಂತಂದರೆ ನಾವು ಕೂಡ ಆದಷ್ಟು ಬೇಗ ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.